ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಈ ಪುಸ್ತಕ ಪರಿಚಯ ಸರಣಿಯಲ್ಲಿ ಪರಿಚಯಿಸುತ್ತಿರುವ ಪುಸ್ತಕ ಜೋಗಿಯವರ ಹಸ್ತಿನಾವತಿ ಎನ್ನುವ ರೋಚಕ ಕಾದಂಬರಿ. ಹಸ್ತಿನಾವತಿ ಎನ್ನುವ ಹೆಸರು ಕೇಳಿದ ಕೂಡಲೇ ಇದು ಮಹಾಭಾರತ ಕತೆ ಎಂದು ಅನ್ನಿಸಿಬಿಡ್ತದೆ. ನನಗೂ ಹಾಗೆ ಮೊದಲಿಗೆ ಅನಿಸಿತು. ಆದರೆ ಇದು ಭಾರತ ಕತೆ ಎಂದು ಜೋಗಿಯವರೇ ಪುಸ್ತಕದ ಶೀರ್ಷಿಕೆಯಡಿ ಹೇಳಿಕೊಂಡಿದ್ದಾರೆ. ಮನಸ್ಸು ಎನ್ನುವುದು ಧರ್ಮಕ್ಷೇತ್ರ, ಮನಸ್ಸೆನ್ನುವುದೇ ಕುರುಕ್ಷೇತ್ರ, ಮನಸ್ಸೆನ್ನುವುದು ಮಹಾಭಾರತವೂ ಹೌದಲ್ಲವೇ? ಈ ಮನಸ್ಸಿನಲ್ಲಿ ನಡೆಯುವ ಹಲವಾರು ವಿಚಾರಗಳು, ಚಾಂಚಲ್ಯಗಳು, ತಳಮಳಗಳು ಇದೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನ ಕೆಲಸದ ಮೇಲೆಯೂ ಪ್ರಭಾವಿಸ್ತಲೇ ಇರ್ತದೆ. ರಾಜಕಾರಣ ಎನ್ನುವುದು ಮಹಾಭಾರತ ಕಾಲದಿಂದಲೂ ಒಂದು ತರಹ ಚತುರಂಗ ಆಟದ ಥರ ಅಂದುಕೊಳ್ಳಬಹುದು. ಅದರಲ್ಲಿ ಬುದ್ಧಿವಂತಿಕೆ, ತೀಕ್ಷ್ಣತೆಗೆ ಹೆಚ್ಚಿನ ಬೆಲೆ. ಆದರೂ ಈ ಕಥೆಯಲ್ಲಿ ಬರುವ ರಾಜಕೀಯ ನಾಯಕನಿಗೆ ಮೌಲ್ಯಗಳು, ನೈತಿಕತೆ, ಮಾನವೀಯ ಆದರ್ಶಗಳು ಹೆಚ್ಚಾಗಿಯೇ ಇತ್ತು. ನಮ್ಮ ನಮ್ಮ ಕೆಲಸದ ಜಾಗದಲ್ಲಿ ನಡೆಯುವ ಸಣ್ಣ ಸಣ್ಣ ಮಸಲತ್ತುಗಳು ರಾಜಕಾರಣಿಗಳಿಗಾಗಿಯೇ ಉಸಿರು ಕಟ್ಟುಕೊಳ್ಳಿಸುವಾಗ ದೇಶದಲ್ಲಿ ನಡೆಯುವ ದೊಡ್ಡ ದೊಡ್ಡ ರಾಜಕಾರಣದ ಕಲ್ಪನೆಯನ್ನು ಒಂದು ತರಹ ಕುರುಕ್ಷೇತ್ರಕ್ಕೆ ಹೋಲಿಕೆ ಮಾಡಿಕೊಳ್ಳಬಹುದು. ಆದರೆ ಮಹಾಭಾರತ ಕಾಲದಲ್ಲಿ ಆಗಿದ್ದರೆ ಶತ್ರು ಯಾರು ಅನ್ನೋದು ಗೊತ್ತಿತ್ತು, ಯುದ್ಧದ ಅವಧಿಗಳು ಗೊತ್ತಿತ್ತು. ಆದರೆ ದಿನನಿತ್ಯ ಸುತ್ತಲೂ ನಡೆಯುವ ಕಥೆಗಳಲ್ಲಿ ಶತ್ರುವೂ ಗೊತ್ತಿಲ್ಲ, ಆಯುಧವೂ ಇಲ್ಲ, ಯುದ್ಧ ಎದುರಿಗೆ ಸಹ ಆಗೋದಿಲ್ಲ. ಹೌದು ತಾನೆ? ಆಗಲೇ ಹೇಳಿದ ಹಾಗೆ ಕಥೆಯಲ್ಲಿ ಬರುವ ಹಲವಾರು ಪಾತ್ರಗಳಲ್ಲಿ ಲೇಖಕರು ಚೆನ್ನಾಗಿ ಜೀವ ತುಂಬುತ್ತಾ ಹೋಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸಹದೇವ ಉಪಾಧ್ಯಾಯ ಎನ್ನುವ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್, ಅಂದರೆ ರಾಜಕೀಯ ತಂತ್ರಗಾರ. ಮಾತೃಭೂಮಿ ಎನ್ನುವ ಪಕ್ಷಕ್ಕೆ ಸ್ಟ್ರಾಟಜಿಸ್ಟ್ ಆಗಿ, ಅಂದರೆ ಪಕ್ಷವು ಅದರ ಘನತೆಯೊಂದಿಗೆ ಹೇಗೆ ಗೆಲ್ಲಬೇಕು ಅಂತ ಕೆಲಸ ಮಾಡುವವನು. ಆದರೆ ಯಾರಿಗೂ ತಿಳಿದ ಹಾಗೆ ಈ ಕೆಲಸ ಮಾಡಬೇಕಾಗಿತ್ತು. ಈ ಪಕ್ಷದ ನಾಯಕ ಸಂಜಯ್ ಸರ್ಕಾರ್ ಅತಿ ಸರಳ ಹಾಗೂ ಅತಿ ನಂಬಿಕಸ್ಥ ಮನುಷ್ಯ. ದೇಶಕ್ಕಾಗಿಯೇ, ದೇಶದ ಜನರಿಗಾಗಿಯೇ ತನ್ನೆಲ್ಲ ಸಮಯವನ್ನು ಮುಡಿಪಿಟ್ಟು ಎರಡು ಬಾರಿ ಮಾತೃಭೂಮಿ ಪಕ್ಷಕ್ಕೆ ಗೆಲ್ಲಿಸಿ ಮೂರನೇ ಬಾರಿ ಅಧಿಕಾರಕ್ಕೆ ಬರುವ ಹೊತ್ತಲ್ಲಿ ಸಂಜಯ್ ಸರ್ಕಾರ್ ಅವರು ಪಕ್ಷದ ಬಳಿ ಬಂದು ನಾನು ನಿವೃತ್ತಿ ತಗೊಳ್ತಾ ಇದ್ದೇನೆ ಅಂತ ಹೇಳ್ತಾರೆ. ಮುಂದಿನ ಬಾರಿ ಪಕ್ಷದ ನಾಯಕನಾಗಿ ನಿಲ್ಲುವುದಿಲ್ಲ ಅಂತ ಅಂದಾಗ ಪಕ್ಷದ ಗೆಲುವು ನಾಯಕನ ಮೇಲೆ ನಿಂತಿದೆಯೋ ಅಥವಾ ಪಕ್ಷದಿಂದ ನಾಯಕರ ಗೆಲುವೋ ಅನ್ನುವ ಮಹತ್ತರ ಪ್ರಶ್ನೆಯನ್ನ ನಮ್ಮ ಮನಸ್ಸಿನಲ್ಲಿ ಬಿತ್ತುವುದರ ಮೂಲಕ ಕಥೆಯನ್ನ ರೋಚಕವಾಗಿ ಮುನ್ನಡೆಸ್ತಾರೆ.
ಇದರ ಹಿಂದೆ ಕಾರಣ ಏನಿರ್ಬೋದು? ಅದನ್ನು ತಡೆಯಲು ಪ್ರಯತ್ನ ಮಾಡ್ತಾರಾ? ಹಾಗಾದರೆ ಮಾಡುವ ಪ್ರಯತ್ನಗಳು, ಕೆಲಸಗಳು ಏನಿರಬಹುದು? ತಂತ್ರಗಳೇನಿರಬಹುದು? ರಾಜಕಾರಣದಲ್ಲಿ ಇದಕ್ಕೆ ನಡೆಯುವ ಪ್ರತಿತಂತ್ರಗಳು ಏನಿರಬಹುದು? ಮುಂದೆ ಈ ಕಥೆಯನ್ನು ಮುನ್ನಡೆಸಿದ ರೀತಿ ರೋಚಕವಾಗಿದೆ. ಪ್ರತಿಯೊಬ್ಬ ಆದರ್ಶದಾಯಿ ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆಯೂ ತನ್ನದೇ ಆದ ಒಳಕಥೆಗಳು ಇದ್ದೇ ಇರ್ತದೆ. ಹಾಗೂ ಜಗತ್ತು ಒಬ್ಬ ಮನುಷ್ಯರನ್ನ ಮತ್ತೊಬ್ಬ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಹೇಗೆಲ್ಲ ಉಪಯೋಗಿಸಿಕೊಳ್ತಾನೆ ಅನ್ನೋದನ್ನು ತಿಳಿಸಿದ ರೀತಿ ಹಾಗೂ ಈ ರಾಜಕಾರಣದ ತಾಕಲಾಟಗಳ ನಡುವೆ, ಗೆಲುವು ಸೋಲುಗಳ ನಡುವೆ ಮನಸ್ಸು ಭಾವನೆ ಭಾವನೆಗೆ ಹೇಗೆ ಸೋಲ್ತದೆ ಅನ್ನೋದನ್ನು ಹಾಗೂ ಮನುಷ್ಯ ಭಾವಜೀವಿ ಅನ್ನೋದನ್ನು ಚೆನ್ನಾಗಿ ನಿರೂಪಿಸಿದ್ದಾರೆ. ಇದರಲ್ಲಿ ಬರುವ ಎಲ್ಲ ಪಾತ್ರ ಪೋಷಕ ಪಾತ್ರಗಳು ಕಥೆಯ ನಾಯಕನ ಸುತ್ತ ಹಾಗೂ ತನ್ನದೇ ಆದ ವ್ಯಕ್ತಿತ್ವ ನಿರೂಪಣೆಯೊಂದಿಗೆ ಪಾತ್ರವನ್ನು ಹೆಣಿತಾ ಹೋಗಿದ್ದಾರೆ. ಎಲ್ಲ ಪಾತ್ರಗಳು ಒಟ್ಟಿಗೆ ಬಂದಾಗ ಆಗುವ ರೋಚಕತೆ ಈ ಕಾದಂಬರಿಯನ್ನು ಓದಿಯೇ ನೀವು ಅನುಭವಿಸಬೇಕು. ಎಸ್ ಎಲ್ ಭೈರಪ್ಪನವರ ಮತದಾನ ಪುಸ್ತಕದ ನಂತರ ಒಂದು ರೋಚಕ ರಾಜಕಾರಣದ ಕಥೆಯನ್ನು ಓದಿದ ಅನುಭವ ಕೊಟ್ಟ ಪುಸ್ತಕ ಅಂದರೆ ಹಸ್ತಿನಾವತಿ ಅಂತ ಹೇಳ್ ಹೇಳ್ತೇನೆ. ಮಹಾಭಾರತ ಅನ್ನುವುದು ಅಂದೇ ಮುಗಿದ ಕಥೆಯೋ ಅಥವಾ ಇಂದಿಗೂ ನಡೆಯುತ್ತ ನಡೆಯುತ್ತಲಿರುವ ಕಥೆಯೋ? ಕೃಷ್ಣ, ದುರ್ಯೋಧನ, ಅರ್ಜುನ, ಅಭಿಮನ್ಯು, ಕರ್ಣ ಇವರೆಲ್ಲ ಅಂದೇ ಆಗಿ ಹೋಗಿದ್ದಾರಾ ಅಥವಾ ಇಂದಿಗೂ ಅವತರಿಸುತ್ತಲೇ ಇದ್ದಾರಾ ಅಥವಾ ಸಂದರ್ಭಕ್ಕನುಸಾರವಾಗಿ ನಮ್ಮಲ್ಲಿಯೇ ಅವತರಿಸ್ತಾರಾ? ಹೀಗೆ ಹಲವಾರು ಪ್ರಶ್ನೆಗಳು ಓದುತ್ತಾ ನಮ್ಮಲ್ಲಿಯೇ ಹುಟ್ಟುತ್ತದೆ. ಮಹಾಭಾರತದ ಎಳೆಯನ್ನೇ ಇಲ್ಲಿ ಬಳಸಿರಬಹುದು ಅಂತ ಪಾತ್ರ ಹೋಲಿಕೆ ಮಾಡಿದರೆ ತಲೆ ಅಯೋಮಯವಾಗುತ್ತದೆ. ಇದು ಭಾರತದ ಕಥೆ ಎನ್ನುವ ಒಪ್ಪಿಗೆಯೊಂದಿಗೆ ಕಥೆಯು ಅಂತಿಮದವರೆಗೂ ಓದಿಸಿಕೊಂಡು ಹೋಗ್ತದೆ. ಹಾಗೂ ಇಂದಿನ ರಾಜಕಾರಣದ ಪಾತ್ರಗಳ ಹೋಲಿಕೆ ಮಾಡಿ ನೋಡುವ ಮನಸ್ಸಾದರೂ ಮಾಡದೇ ಉಳಿದು ಕಥೆಯನ್ನು ಪೂರ್ತಿಯಾಗಿ ಆಸ್ವಾದಿಸಿ ಎಂದು ಹೇಳಬಯಸ್ತೇನೆ. ಜೆಪ್ಸಿ ಕೆಫೆ ಎನ್ನುವ ದಿಲ್ಲಿಯ ಕೆಫೆಯಲ್ಲಿ ಕತೆ ಹೆಣೆದಿರುವ ಸ್ವಾರಸ್ಯ ಹಾಗೂ ಕಾಡಿನ ಶಾಂತತೆಯನ್ನು ಮುಳುಗಿ ಹೋ ಅಲ್ಲಿ ಮುಳುಗಿ ಹೋಗಬೇಕು ಅಂತ ತೋರಿಸಿರುವ ಜೋಗಿಯವರ ಬರವಣಿಗೆಗೆ ಮೆಚ್ಚಲೇಬೇಕು. ಪ್ರತಿಯೊಂದು ಆಯಾಮದಲ್ಲಿಯೂ ಪ್ರತಿ ಪಾತ್ರವು ಶಾಶ್ವತ ಸತ್ಯಗಳನ್ನು ಹೇಳ್ತದೆ, ಸುಮ್ಮನೆ ಕೇಳಿಸಿಕೊಳ್ಬೇಕು ಅಂತ ಅನ್ನಿಸೋ ರೀತಿಯಲ್ಲಿ ಮೂಡಿಬಂದಿದೆ. ಸಹದೇವ ಮತ್ತು ವ್ಯಾಸಗಳ ಪಾತ್ರಗಳ ನಡುವೆ ಬರುವ ಅಧ್ಯಾಯ ಚೆನ್ನಾಗಿ ಮೂಡಿಬಂದಿದೆ. ಲೇಖಕರು ಯಾವ ರೀತಿಯಲ್ಲಿ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದನ್ನು ಪ್ರತಿ ಪೂರ್ತಿಯಾಗಿ ಗ್ರಹಿಸಿದ್ದೇನೋ ಇಲ್ವೋ ಗೊತ್ತಿಲ್ಲ, ಆದರೆ ದಕ್ಕಿದಷ್ಟನ್ನು ಅರ್ಥ ಮಾಡಿಕೊಂಡಿದ್ದೇನೆ. ನೀವು ಇದನ್ನೆಲ್ಲ ಓದಿ ತಿಳಿದುಕೊಳ್ಳಬೇಕು ಅನ್ನೋದು ನನ್ನ ಅಭಿಲಾಷ. ಹೀಗೆ ಮಹಾಭಾರತದ್ದೋ ಅಥವಾ ಭಾರತ ಕಥೆಯೋ, ಇದು ಯಾವ ಕಥೆ ಇರ್ಬೋದು ಅನ್ನೋ ಕುತೂಹಲದೊಂದಿಗೆ ಈ ಪುಸ್ತಕವನ್ನು ಓದ್ತೀರಾ ಅಲ್ವಾ? ಕರ್ಣ ಮತ್ತೆ ಹುಟ್ಟುತ್ತಾನೆ, ಕುಂತಿ ಮತ್ತೊಮ್ಮೆ ಮಗೆ ಮಗನಿಗಾಗಿ ತಪಿಸುತ್ತಾಳೆ, ಅರ್ಜುನ ಮತ್ತೊಮ್ಮೆ ತನ್ನ ಅಣ್ಣನನ್ನು ಕೊಲ್ತಾನೆ, ಕೃಷ್ಣ ಎಲ್ಲವನ್ನೂ ನೋಡ್ತಾ ಮುಗುಳ್ನಕ್ಕು ಯೋಗಕ್ಷೇಮಂ ಮಹಾಮ್ಯಂ ಅಂತಾನೆ. ಮಹಾಭಾರತ ಮರುಕಳಿಸ್ತದೆ. ಇದು ಬಾ ಇದು ಭಾರತ ಕತೆ, ಮತ್ತದೇ ಮಾತುಗಳ ಅನುರಣನ.
ಒಂದು ಸೂಜಿಮೊಲೆಯಷ್ಟು ಭೂಮಿಗಾಗಿ, ಸಿಂಹಾಸನಕ್ಕಾಗಿ, ಸೇಡಿಗಾಗಿ ಅಹೋರಾತ್ರಿ ನಡೆಯುತ್ತಲೇ ಇರ್ತದೆ ಕದನ. ಇತಿಹಾಸ ಮರುಕಳಿಸ್ತದೆ, ಪುರಾಣದ ಪುನರಾವರ್ತನೆ ಆಗ್ತದೆ. ಸಂಭವಾಮಿ ಯುಗೆ ಯುಗೆ ಅನ್ನೋದು ಸುಳ್ಳಲ್ಲ ಅನ್ನೋದನ್ನು ನಮ್ಮಲ್ಲೇ ಹುಟ್ಟುತ್ತಿರುವ ಕತೆಗಳಿಗೆ ಹೋಲಿಸಿ ಕೃಷ್ಣ ಹೇಳಿರ್ಬೋದು ಅಂತ ನನಗನ್ನಿಸ್ತದೆ. ಹೀಗೆ ಈ ಚಂದದ ಸಾಲುಗಳ, ಚಂದ ಚಂದದ ಪಾತ್ರಗಳ, ಚಂದದ ಈ ಪುಸ್ತಕವನ್ನು ಎಲ್ಲರೂ ಓದಲೇಬೇಕು. ನೀವು ಓದಿ, ಎಲ್ಲರಿಗೂ ಓದಲು ತಿಳಿಸಿ. ಧನ್ಯವಾದಗಳು.